ಎಲ್ರಿಗೂ ನಮಸ್ಕಾರ. Welcome back to CSJ channel. ಇವತ್ತು ನಮ್ಮ ಮನೆಯ ಕಾರ್ತಿಕ ಸೋಮವಾರದ ಪೂಜೆ. ಇವಾಗ 5 o'clock, 5 o'clock ಅಷ್ಟರಲ್ಲಿ ತುಳಸಿ ಪೂಜೆ ಮತ್ತು ಹೊಸ್ತಿಲು ಪೂಜೆ ಮಾಡಿಕೊಂಡು ನಾನು ಮನೆ ದೇವರ ಪೂಜೆ ಮುಗಿಸ್ಕೊಂಡು shivanapooje ಮಾಡ್ತಾಯಿದ್ದೀವಿ. ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಶಿವನಿಗೆ ತುಂಬ ವಿಶೇಷವಾಗಿ ಪೂಜೆ ಇರುತ್ತೆ. ಅದರಲ್ಲೂ ನಮ್ಮ ಮನೆಯಲ್ಲಿ ಸೋಮವಾರ, ವರ್ಷ ವರ್ಷ ಕಾರ್ತಿಕ ಸೋಮವಾರ ನಾವು ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿ ವಿಶೇಷವಾಗಿ ಪೂಜೆ ಮಾಡ್ತೀವಿ. ನಾವು ಯಾವ ರೀತಿ ನಮ್ಮ ಮನೆಯಲ್ಲಿ ಶಿವನಿಗೆ ಪೂಜೆ ಮಾಡ್ತೀವಿ ಅನ್ನೋದನ್ನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋದಿಂದ ನಿಮಗೇನಾದರೂ ಯೂಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ನಮ್ಮ ಮನೆಯ ವಿಶೇಷವಾದ ಶಿವಪೂಜೆ ಮಾಡೋದನ್ನು ನೋಡೋಣ. ಫಸ್ಟು ನಾವು ಯಾವುದೇ ಪೂಜೆ ಮಾಡಬೇಕು ಅಂದರೂ ಗಂಗೆ ಪೂಜೆ ಮಾಡ್ಕೋಬೇಕು. ಇಲ್ಲಿ ಭಸ್ಮ ಪೂಜೆ ಫಸ್ಟು ಮಾಡಿಕೊಂಡು ನಂತರ ಗಂಗೆ ಪೂಜೆ ಮಾಡ್ತಾಯಿದ್ವಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿ ಸನ್ನಿಧಂ ಕುರು ಅಂತ ಹೇಳಿ ಗಂಗೆಗೆ ಅರಿಶಿನ ಕುಂಕುಮ ಅಕ್ಷತೆ ಹೂವೆಲ್ಲ ಏರಿಸಿ ಗಂಗೆ ಪೂಜೆ ಮಾಡ್ಕೋಬೇಕು. ನಂತರ ಮನೆಯಲ್ಲಿ ಶಂಖ ಪೂಜೆ, ಗಂಟೆ ಪೂಜೆ ಮಾಡ್ಕೋಬೇಕು. ಘಂಟನಾದ ಮಾಡಿ ನಂತರ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಫಸ್ಟು ನಾವು ಯಾವುದೇ ಪೂಜೆ ಮಾಡಬೇಕಂದ್ರೂ ಮನೆಯಲ್ಲಿ ಘಂಟನಾದ ಮಾಡಬೇಕು. ಘಂಟನಾದ ಮಾಡಿದರೆ ದೇವತೆಗಳ ಆಗಮನ ಆದಂತೆ. ಅದೇ ರೀತಿ ಘಂಟೆನಾದ ಮಾಡಿ ನಂತರ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಇಲ್ದಲೇ ಯಾವುದೇ ಪೂಜೆ ಸಲ್ಲಲ್ಲ ದೇವರಿಗೆ. ಅದರಿಂದ ನಾವು ಮೊದಲು ಸಂಕಲ್ಪ ಮಾಡಿಕೊಂಡು ನಂತರ ಎಲ್ಲದಕ್ಕೂ ಅಪವಿತ್ರ ಪವಿತ್ರ ಅಂತ ನೀರನ್ನು ಪ್ರೋಕ್ಷಣೆ ಮಾಡ್ಕೋಬೇಕು. ನಾವು ಪೂಜೆ ಸಾಮಾನಾಗಲಿ ನಮಗೆ ಎಲ್ಲದಕ್ಕೂ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಮನೆಯಲ್ಲಿರೋ ವಿಗ್ರಹಗಳಿಗೆಲ್ಲ ಎಷ್ಟು ವಿಗ್ರಹ ಇರುತ್ತೆ ಅದಕ್ಕೆಲ್ಲ ಶುದ್ಧೋದಕ ಸ್ನಾನ ಮಾಡಿಸಿ ನೀಟಾಗಿ ಒರೆಸಿ ಪೂಜೆ ಮಾಡೋ ಜಾಗಕ್ಕೆ ಇಟ್ಕೋಬೇಕು. ಇಲ್ಲಿ ಸೋಮವಾರ ಆಗಿರೋದ್ರಿಂದ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡ್ತೀವಿ. ಅದರಿಂದ ಮೊದಲು ಶಿವನ ವಿಗ್ರಹ ಮತ್ತು ನಾವು ಇಷ್ಟಲಿಂಗ ಹಾಕ್ಕೊಂಡಿರೋದೆಲ್ಲ ಇಟ್ಕೊಂಡು ಮೊದಲು ಭಸ್ಮ ಗಂಧ ಎಲ್ಲ ಹಚ್ಚಿ ಶಿವನಿಗೆ ಪೂಜೆ ಮಾಡಬೇಕು. ನಂತರ ಜಲಾಭಿಷೇಕ ಮಾಡಬೇಕು. ಜಲಾಭಿಷೇಕ ಮಾಡಿದ ನಂತರ ಪಂಚಾಮೃತ ಅಭಿಷೇಕ ಮಾಡಬೇಕು. ಪಂಚಾಮೃತ ಅಭಿಷೇಕಕ್ಕೆ ಜೇನುತುಪ್ಪ, ತುಪ್ಪ, ಸಕ್ಕರೆ, ಹಾಲು, ಮೊಸರು ಹಾಕ್ಕೊಂಡು ಪಂಚಾಮೃತ ಅಭಿಷೇಕ ಮಾಡ್ತಿರೋದು. ಇಲ್ಲಿ ಪಂಚಾಮೃತ ಅಭಿಷೇಕ ಮಾಡಿದ ನಂತರ ಮತ್ತೆ ಜಲಾಭಿಷೇಕ ಮಾಡಬೇಕು. ಜಲಾಭಿಷೇಕ ಮಾಡಿ ಭಸ್ಮ ಗಂಧ ಎಲ್ಲ ಹಾಕಿ ನಂತರ ಹೂವೇರಿಸಿ ಪೂಜೆ ಮಾಡಬೇಕು. ಇಷ್ಟು ಮಾಡಿದರೆ ಪಂಚಾಮೃತ ಅಭಿಷೇಕದ ಮಾಡಿದ ಫಲ ನಮಗೆ ದೊರೆಯುತ್ತೆ. ಇಲ್ಲಿ ಭಸ್ಮ ಹಚ್ಚಿ ಹೂವು ಇಟ್ಟು ಧೂಪ ಬೆಳಗಬೇಕು. ಧೂಪ ಹಾಕಿ ಅಕ್ಷತೆ ಹಾಕಬೇಕು. ಅಕ್ಷತೆ ಹಾಕಿದ ನಂತರ ಇಲ್ಲಿ ಪಂಚಾಮೃತ ಅಭಿಷೇಕ ಮಾಡಿ ನಮಸ್ಕಾರ ಮಾಡ್ಕೋಬೇಕು. ಇಷ್ಟು ದೇವರಿಗೆ ನಾವು ಪಂಚಾಮೃತ ಅಭಿಷೇಕ ಮಾಡಿ ದೇವರ ವಿಗ್ರಹಗಳೆಲ್ಲ ನೀಟಾಗಿ ಒರೆಸಿ ಇಟ್ಕೋಬೇಕು. ನಂತರ ಇಲ್ಲಿ ಫಸ್ಟು ಮೊದಲಿಗೆ ಗಣೇಶನ ಪೂಜೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದ ಅಂತ ಹೇಳ್ಕೊಂಡು ಮೊದಲು ಗಣೇಶನ ಪೂಜೆ ಮಾಡಬೇಕು. ನಂತರ ಇಲ್ಲಿ ಶಿವನಿಗೆ ಅಭಿಷೇಕ ಮಾಡಿದ ನಂತರ ಇಲ್ಲಿ ಧ್ಯಾನ ಮಾಡಿಕೊಂಡು ಅಕ್ಷತೆ ಹಾಕಬೇಕು. ಅಕ್ಷತೆ ಮಾಡಿ ಶುದ್ಧೋದಕ ಸ್ನಾನ ಮಾಡಿಸ್ಬೇಕು. ಮತ್ತು ಇಲ್ಲಿ ಶುದ್ಧೋದಕ ಸ್ನಾನ ಮಾಡಿಸಿ ಒಂದು ಹೂವಿಂದ ಶುದ್ಧೋದಕ ಮಾಡಿ ಹೂವನ್ನ ದೇವರ ಪಾದದ ಹತ್ರ ಇಡಬೇಕು. ಈ ರೀತಿ ಮಾಡಿ ನಂತರ ವಸ್ತ್ರೋಪವಸ್ತ್ರಂ ಸಮರ್ಪಯಾಮಿ ಅಂತ ಗೆಜ್ಜೆ ವಸ್ತ್ರ ಏರಿಸ್ಬೇಕು. ಇಲ್ಲಿ ಗೆಜ್ಜೆ ವಸ್ತ್ರ 24 + 2 ತೊಗೊಂಡಿದ್ದೀನಿ. ಏಕೆಂದರೆ 24 ಅಂದರೆ ಶಿವನ ನಾಮಗಳು, 24 ನಾಮ ಶಿವನಂದು, ಅದರಿಂದ 24 + 2 ಗೆಜ್ಜೆ ವಸ್ತ್ರ ಏರಿಸಿದ್ದೀನಿ. ಇಲ್ಲಿ ಭಸ್ಮ, ಗಂಧ, ಅರಿಶಿನ, ಕುಂಕುಮ ಮತ್ತು ಹೂವೆಲ್ಲ ಏರಿಸ್ಬೇಕು. ಹೂವೆಲ್ಲ ವಸ್ತ್ರೋಪವಸ್ತ್ರಂ ಸಮರ್ಪಯಾಮಿ ಅಂತ ಹೇಳಿ ಇಲ್ಲಿ ಪುಷ್ಪಂ ಸಮರ್ಪಯಾಮಿ ಅಂತ ಪುಷ್ಪ ಏರಿಸಿ, ನಾನಾ ಆಭರಣಗಳ ಸಮೇತ ಅಕ್ಷತಂ ಸಮರ್ಪಯಾಮಿ ಅಂತ ಅಕ್ಷತೆ ಏರಿಸ್ಬೇಕು. ಅಕ್ಷತೆ ಏರಿಸಿ ಧೂಪ ಬೆಳಗಬೇಕು. ಧೂಪ ಹಾಕಿದ ನಂತರ ಇಲ್ಲಿ ಶಿವನಿಗೆ ಅಷ್ಟೋತ್ತರ ಮಾಡಬೇಕು. ಇಲ್ಲಿ ಶಿವನಿಗೆ ಇಲ್ಲಿ ಕಾರ್ತಿಕ ಮಾಸ ವಿಶೇಷವಾಗಿರೋದ್ರಿಂದ ಶಿವನಿಗೆ ಅಷ್ಟೋತ್ತರ ಹೇಳ್ಕೊಂಡು ಅಕ್ಷತೆ ಏರಿಸ್ಬೇಕು. ಈ ರೀತಿ ಅಷ್ಟೋತ್ತರ ಹೇಳ್ಕೊಂಡು ಹೇಳ್ತಾ ಹೂವು ಇಲ್ಲಾಂದರೆ ಅಕ್ಷತೆಯಿಂದ ಅಷ್ಟೋತ್ತರ ಮಾಡಬೇಕು. ನಂತರ ಅಷ್ಟೋತ್ತರ ಹೇಳಿ ಧೂಪ ದೀಪ ಎಲ್ಲ ಬೆಳಗಬೇಕು. ಧೂಪ ದೀಪ ಆದಮೇಲೆ ನೈವೇದ್ಯ ತೋರಿಸ್ಬೇಕು. ಇಲ್ಲಿ ನಾನು ಪಂಚಾಮೃತ ಮಾಡಿರೋದು, ಪಂಚಾಮೃತನೇ ನೈವೇದ್ಯಕ್ಕೆ ಇಟ್ಟಿದ್ದೀನಿ ಮತ್ತು ಹಣ್ಣನ್ನು ಇಟ್ಟಿದ್ದೀನಿ. ಇಲ್ಲಿ ತಾಂಬೂಲ ದಕ್ಷಿಣೆ ಇಟ್ಟಿದ್ದೀನಿ. ನೈವೇದ್ಯಂ ಸಮರ್ಪಯಾಮಿ, ಮಧ್ಯೆ ಮಧ್ಯೆ ಪಾನೀಯ ಸಮರ್ಪಯಾಮಿ ಅಂತ ಹೇಳಿ ಉದ್ಧರಣೆಯಿಂದ 2 ಸಲ ನೀರು ಬಿಡಬೇಕು. ಮತ್ತು ತಾಂಬೂಲ ದಕ್ಷಿಣಂ ಸಮರ್ಪಯಾಮಿ ಅಂತ ಹೇಳಿ ತಾಂಬೂಲಕ್ಕೆ ಅಕ್ಷತೆ ಏರಿಸಿ ನಂತರ ದೇವರಿಗೆ ಅಕ್ಷತೆ ಹಾಕಬೇಕು. ಆವಾಗ ತಾಂಬೂಲ ಪುಷ್ಪ ದಕ್ಷಿಣೆ ಸಮರ್ಪಯಾಮಿ ಅಂತ ತಾಂಬೂಲ ತೋರಿಸ್ದಂಗೆ ಆಗುತ್ತೆ. ನಂತರ ಆರತಿ ಮಾಡಬೇಕು. ಆರತಿ ಬೆಳಗೋಣ ದೇವಗೆ, ಆರತಿ ಬೆಳಗೋಣ, ಈಶ್ವರಗೆ ಪರಮೇಶ್ವರಗೆ ಆರತಿ ಬೆಳಗೋಣ, ದೇವಗೆ ಆರತಿ ಬೆಳಗೋಣ, ಈಶ್ವರಗೆ ಪರಮೇಶ್ವರಗೆ ಆರತಿ ಬೆಳಗೋಣ, ದೇವಗೆ ಆರತಿ ಬೆಳಗೋಣ. ಮೃತ್ಯುಂಜಯಗೆ ಸದಾಶಿವನಿಗೆ ಲೋಕವ ಕಾಯುವ ಪರಂಧಾಮಗೆ, ದೇವಿಗೆ ಶ್ರೀದೇವಿಗೆ ಪರಮೇಶ್ವರ ಸತಿ ಪಾರ್ವತಿಗೆ ಮುತ್ತೈದೆ ಭಾಗ್ಯ ನೀಡಲೆಂದು ಆರತಿ ಬೆಳಗೋಣ, ಆರತಿ ಬೆಳಗೋಣ, ದೇವಗೆ ಆರತಿ ಬೆಳಗೋಣ. ಆರತಿ ಮಾಡಿ ಆರತಿ ಸಮರ್ಪಯಾಮಿ ಅಂತ ಅಕ್ಷತೆ ಹಾಕಬೇಕು. ಈ ರೀತಿ ದೇವರಿಗೆ ಆರತಿ ಸಮರ್ಪಯಾಮಿ ಅಂತ ಏರಿಸಿ ನಂತರ ಮಂತ್ರಪುಷ್ಪ ಅಕ್ಷತೆ ಏರಿಸಬೇಕು. ಕೈಯಲ್ಲಿ ಅಕ್ಷತೆ ಮತ್ತು ಹೂವು ಹಿಡಿದು ಮನಸ್ಸಲ್ಲಿರೋದೆಲ್ಲ ಬಿಟ್ಕೊಂಡು ಮಂತ್ರಪುಷ್ಪ ಅಕ್ಷತೆ ಹಾಕಿ ನಂತರ ಪ್ರದಕ್ಷಿಣೆ ನಮಸ್ಕಾರ ಹಾಕಬೇಕು. ಪ್ರದಕ್ಷಿಣೆ ನಮಸ್ಕಾರ ಹಾಕಿ ಶಿವಾರ್ಪಣ ಮಸ್ತು ಅಂತ ಪೂಜೆ ಮುಗಿಸ್ಬೇಕು. ನಂತರ ನಮ್ಮ ಇಷ್ಟಲಿಂಗಕ್ಕೂ ಪಂಚಾಮೃತ ಅಭಿಷೇಕ ಆಗಿರುತ್ತೆ. ಪೂಜೆ ಆದ ನಂತರ ನಮಗೆ ಇಲ್ಲಿ ಇಷ್ಟಲಿಂಗ ಪೂಜೆ ಮಾಡಿಕೊಂಡು ನಾವು ಪೂಜೆ ಇಷ್ಟಲಿಂಗನ ಧರಿಸ್ಕೋಬೇಕಾಗುತ್ತೆ. ಈ ರೀತಿ ನಮ್ಮ ಮನೆ ಇಷ್ಟಲಿಂಗ ಪೂಜೆ ಮತ್ತು ಶಿವಪೂಜೆ ಇವತ್ತಿನ ಪೂಜೆ ವಿಶೇಷವಾದ ಪೂಜೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.